ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿ ಸಾಧಾರಣ ವ್ಯಕ್ತಿ ಅಂತ ಅಂದುಕೊಂಡ್ರ? ಈ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದವರು 100% ಸಾಧಾರಣ ವ್ಯಕ್ತಿ ಅಂತಾನೆ ಅನ್ಕೊಂತಾರೆ. ಕಾರಣ, ಇವರನ್ನು ನೋಡಿದ್ರೇನೆ ಗೊತ್ತಾಗುತ್ತೆ ಇವರು ಒಬ್ಬ ಬುದ್ಧ ಸನ್ಯಾಸಿ ಅಂತ. ಇವರಲ್ಲಿ ಅಂತ ವಿಶೇಷತೆ ಏನಿದೆ, ಎಲ್ಲರ ರೀತಿ ಇವರು ಕೂಡ ಒಬ್ಬ ಸನ್ಯಾಸಿ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಈ ಸನ್ಯಾಸಿಯ ಕತೆ ಕೇಳಿಬಿಟ್ರೆ ಅಯ್ಯಪ್ಪ ದೇವರೇ, ಈ ರೀತಿಯ ಮನುಷ್ಯರು ಭೂಮಿ ಮೇಲೆ ಇರ್ತಾರ ಅಂತ ನೀವೇ ಅನ್ಕೊಂತೀರಾ. ಇವರು ಸಾವಿರಾರು ಕೋಟಿ ಆಸ್ತಿಯ ಒಡೆಯ, ಆದರೆ ಭಿಕ್ಷೆ ಬೇಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹುಟ್ಟಿದಾಗಿಂದಲೂ ಕೇವಲ ಬಂಗಾರದಲ್ಲೇ ಬೆಳೆದಿದ್ದ ಇವರು ಈಗ ಭಿಕ್ಷೆಯಲ್ಲಿ ಜೀವಿಸ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಈ ಸನ್ಯಾಸಿಯ ತಂದೆ ಕೂಡ ಒಬ್ಬ ಪ್ರಸಿದ್ಧ ವ್ಯಕ್ತಿ, ಸಾವಿರಾರು ಜನಗಳಿಗೆ ಕೆಲಸ ಕೊಟ್ಟ ಪುಣ್ಯಾತ್ಮ. ಇವರನ್ನು ಸಾಕಷ್ಟು ಜನ ನೋಡಿರಲ್ಲ, ಆದರೆ ಇವರ ಹೆಸರು ಮಾತ್ರ ತುಂಬಾ ಜನಗಳಿಗೆ ಗೊತ್ತಿರುತ್ತೆ. ಸ್ನೇಹಿತರೆ, ಒಂದು ದಿನ ಇವರು ಭಿಕ್ಷೆ ಬೇಡುತ್ತಾ ಇರ್ತಾರೆ. ನಂತರ ಪೊಲೀಸ್ ಅಧಿಕಾರಿಗಳು, ನೀನು ಈ ಜಾಗದಲ್ಲಿ ಭಿಕ್ಷೆ ಬೇಡಬೇಕು ಅಂದರೆ ಪ್ರತಿದಿನ ಲಂಚ ಕೊಡಬೇಕು, ಇಲ್ಲ ಅಂದರೆ ನಿನಗೆ ಇಲ್ಲಿ ಭಿಕ್ಷೆ ಬೇಡೋದಕ್ಕೆ ಜಾಗ ಸಿಗಲ್ಲ ಅಂತಾರೆ. ಆದರೆ ಸನ್ಯಾಸಿ ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಸ್ವಂತವಾಗಿ ಭಿಕ್ಷೆ ಬೇಡುತ್ತಾ ಇದ್ದೇನೆ, ನಿಮಗೆ 1 ರೂಪಾಯಿ ಕೂಡ ನಾನು ದುಡ್ಡು ಕೊಡಲ್ಲ, ಸಮಾಜಕ್ಕೆ ನಾನು ಅನ್ಯಾಯ ಮಾಡಲ್ಲ ಅಂತಾನೆ. ಅಧಿಕಾರಿಗೆ ಈ ಸನ್ಯಾಸಿಯ ಹಿನ್ನೆಲೆ ಗೊತ್ತಿರಲ್ಲ. ಸನ್ಯಾಸಿ ಮೇಲೆ ಸಿಟ್ಟು ಬಂದು ಹೊಡಿತಾರೆ. ಈ ಘಟನೆ ಆಗಿ 1 ಗಂಟೆಯ ಬಳಿಕ ಅಧಿಕಾರಿ ಸನ್ಯಾಸಿಗೆ ಹೊಡೆದ ವಿಚಾರ ಪ್ರೈಮ್ ಮಿನಿಸ್ಟರ್ ತನಕ ಹೋಗುತ್ತೆ. ಅಧಿಕಾರಿಯನ್ನೇ ಅರೆಸ್ಟ್ ಮಾಡಲಾಗುತ್ತೆ. ಪ್ರೈಮ್ ಮಿನಿಸ್ಟರ್ ಸನ್ಯಾಸಿ ಹತ್ತಿರ ಬಂದು ಕ್ಷಮೆ ಕೇಳ್ತಾರೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ನನ್ನ ವಿನಂತಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ಸ್ನೇಹಿತರೆ, ಈ ವ್ಯಕ್ತಿ ಹೆಸರು when design ಸಿರಿಪೊನಾಯ್. ಸನ್ಯಾಸಿ ಆದ ಮೇಲೆ ಸಿರಿಪೊನಾಯ್ ಅಂತ ಹೆಸರು ಬರುತ್ತೆ. ಸನ್ಯಾಸಿ ಆಗುವುದಕ್ಕಿಂತ ಮುಂಚೆ ಇವರ ಹೆಸರು ಅಂಜನ್. ಇವರು ಯಾರ ಮಗ ಗೊತ್ತಾ? ಇವರ ತಂದೆ ಯಾರು ಗೊತ್ತಾ? ಇವರ ತಂದೆ ಬೇರೆ ಯಾರು ಅಲ್ಲ, ಆನಂದ್ ಕೃಷ್ಣನ್. ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು. ಆನಂದ್ ಕೃಷ್ಣನ್ ಅವರ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಬರೋಬ್ಬರಿ $5 ಬಿಲಿಯನ್. ಭಾರತದ ರೂಪಾಯಿ ಲೆಕ್ಕದಲ್ಲಿ 42,000 ಕೋಟಿ. ಕೇಳಿದ್ರೇನೆ ಸುಸ್ತಾಗುತ್ತೆ. ಆನಂದ್ ಕೃಷ್ಣನ್ ಅವರ ಏಕೈಕ ಮಗನೇ ಸಿರಿಪೊನಾಯ್. ಸ್ನೇಹಿತರೆ, ಈ ವಿಡಿಯೋ ನೋಡುತ್ತಿರುವ ಸಾಕಷ್ಟು ಜನಗಳಿಗೆ ಆನಂದ್ ಕೃಷ್ಣನ್ ಅವರ ಬಗ್ಗೆ ಗೊತ್ತೇ ಇರುತ್ತೆ. ಯಾಕಂದ್ರೆ ಇವರ ಬಗ್ಗೆ ಸಾಕಷ್ಟು ಪಾಠ್ಯ ಪುಸ್ತಕಗಳಲ್ಲೂ ಕೂಡ ಉಲ್ಲೇಖ ಆಗಿದೆ. ಸನ್ಯಾಸಿ ಆಗಿರುವ ಸಿರಿಪೊನೈ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಇವರ ತಂದೆಯ ಬಗ್ಗೆ ಹೇಳ್ಬಿಡ್ತೇನೆ ನೋಡಿ. ನಾನು ಈ ಮುಂಚೆ ಹೇಳಿದ ಹಾಗೆ ಸಿರಿಪೊನೈ ಅವರ ತಂದೆ ಹೆಸರು ಆನಂದ್ ಕೃಷ್ಣನ್. ಇವರು ಮೂಲತಃ ಮಲೇಷ್ಯಾದವರು. ಹುಟ್ಟಿದ್ದು ಮಲೇಷ್ಯಾದಲ್ಲಿ, ಆದರೆ ಬೆಳೆದಿದ್ದು ಭಾರತ ದೇಶದಲ್ಲಿ. ಭಾರತ ದೇಶದಲ್ಲಿ ಕೆಲಸ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಲಾಸ್ ಆಗುತ್ತೆ.
ಮತ್ತು ಮೋಸ ಕೂಡ ಆಗುತ್ತೆ. ನಂತರ ಭಾರತ ದೇಶವನ್ನು ಬಿಟ್ಟು ಮಲೇಷ್ಯಾದಲ್ಲಿ ಇದ್ದ ತಮ್ಮ ತಾತನ ಮನೆಗೆ ಹೋಗ್ತಾರೆ. ಮಲೇಷ್ಯಾ ದೇಶದಲ್ಲಿ ದೊಡ್ಡ ನೆಟ್ವರ್ಕ್ ಎಂಪೈರನ್ನೇ ಬಿಲ್ಡ್ ಮಾಡಿ ಬಿಲಿಯನೇರ್ ಆಗ್ತಾರೆ. ಮಲೇಷ್ಯಾ ದೇಶದಲ್ಲೇ ರಿಚೆಸ್ಟ್ ಪರ್ಸನ್ ಆಗಿ ಹೊರಹೊಮ್ತಾರೆ. ಸಿರಿಪೊನ್ನಯ್ಯವರು ಹುಟ್ಟಿದ್ದು 1975 ಲಂಡನ್ನಲ್ಲಿ. ಲಂಡನ್ನಲ್ಲಿ ಒಂದು ಪ್ರತಿಷ್ಠಿತ ಹಾಸ್ಪಿಟಲಲ್ಲಿ ಇವರ ಜನನ ಆಗುತ್ತೆ. ಇವರು ಜನನ ಆದ ಹಾಸ್ಪಿಟಲ್ 7 ಸ್ಟಾರ್ ಹಾಸ್ಪಿಟಲ್. ಹುಟ್ಟಿದಾಗೆ ಇವರು ರಾಯಲ್ ಆಗಿ ಹುಟ್ಟುತ್ತಾರೆ. ಸ್ನೇಹಿತರೆ, ನಂತರ 24 ಕ್ಯಾರೆಟ್ ಪ್ಯೂರ್ ಬಂಗಾರದ ತೊಟ್ಟಿಲಿನಲ್ಲಿ ಮಲಗ್ತಾರೆ. ಬಡತನ ಅನ್ನೋದು ಇವರಿಗೆ ಗೊತ್ತೇ ಇಲ್ಲ. ಸ್ನೇಹಿತರೆ, ಮಲೇಷ್ಯಾದಲ್ಲಿ ಇವರ ಮನೆ ನೋಡಬೇಕು. ಐಷಾರಾಮಿ ಎಂಬುವ ಪದದ ಅರ್ಥ ಇವರ ಮನೆ ಅಂತ ಹೇಳಿದರೂ ತಪ್ಪಾಗಲ್ಲ. ಸ್ನೇಹಿತರೆ, ಇವರ ಮನೆಯಲ್ಲಿ ಎಲ್ಲವೂ ಬಂಗಾರನೇ. ಚೇರ್ ಬಂಗಾರ, ಮಂಚ ಬಂಗಾರ, ವಾಶ್ರೂಮ್ ಬಂಗಾರ, ಟಾಯ್ಲೆಟ್ ಬಂಗಾರ, ಎಲ್ಲ ಕಡೆ ಬಂಗಾರ ಬಂಗಾರ ಬಂಗಾರ. ಬಂಗಾರ ಅನ್ನೋದು ಸಿರಿಪೊನ್ನೈ ಕುಟುಂಬಕ್ಕೆ ಒಂದು ಆಟದ ವಸ್ತು ಇದ್ದ ಹಾಗೆ. ಇವರು ಓಡಿಸುತ್ತಿದ್ದ ಕಾರ್ ಮತ್ತು ಸ್ಕೂಟಿಗೂ ಕೂಡ ಬಂಗಾರದ ಲೇಪನ ಹಾಕಿಸಿದ್ರು. ಭಾರತ ದೇಶ ಸೇರಿ ಸಾಕಷ್ಟು ದೇಶಗಳಲ್ಲಿ ಇವರು ನೂರಾರು ಕೋಟಿ ರೂಪಾಯಿ ಪ್ರಾಪರ್ಟಿಗಳು ಇದೆ. ತಂದೆ ಸೂಪರ್ ಹೈ ಕ್ಲಾಸ್ ಐಷಾರಾಮಿ ಜೀವನ ಮಾಡ್ತಾ ಇರ್ತಾರೆ. ಆದರೆ ಮಗನಿಗೆ ಈ ಐಷಾರಾಮಿ ಜೀವನದ ಬಗ್ಗೆ ಆಸಕ್ತಿ ಇರೋದೇ ಇಲ್ಲ. ಸಿರಿಪೊನೈ ಮನೆಯಿಂದ ಹೊರಗಡೆ ಬಂದಿದ್ದೆ 5 ವರ್ಷ ತುಂಬಿದ ಮೇಲೆ. ಅದು ಕೂಡ ಒಬ್ಬನೇ ಬರೋದಿಲ್ಲ, ಬಾಡಿ ಗಾರ್ಡ್ ಜೊತೆ ಸೆಕ್ಯೂರಿಟಿ ಜೊತೆ ಹೊರಗಡೆ ಬರ್ತಾನೆ. ಯಾರ ಜೊತೆನೂ ಮಾತನಾಡೋಕ್ಕೂ ಆಗ್ತಾ ಇರಲಿಲ್ಲ, ಆಟ ಆಡೋದಕ್ಕೂ ಆಗ್ತಾ ಇರಲಿಲ್ಲ. ಸಿರಿಪೊನೈನ ಮನೆಯಿಂದ ಹೊರಗಡೆ ಒಬ್ಬನೇ ಹೋಗೋದಕ್ಕೆ ಬಿಟ್ರೆ ಯಾರಾದರೂ ಕಿಡ್ನಾಪ್ ಮಾಡಿಬಿಡ್ತಾರೆ ಅಂತ ಭಯ. ಹಾಗಾಗಿ ಸಿರಿಪೊನೈ ಎಲ್ಲೇ ಹೋದ್ರೂ ಬಾಡಿ ಗಾರ್ಡ್ಸ್ ಮತ್ತು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದೇ ಇರ್ತಾರೆ. ಬಿಲಿಯನೇರ್ ಮಗ ಅಂದ ಮೇಲೆ ಕಿಡ್ನಾಪ್ ಮಾಡುವವರ ಸಂಖ್ಯೆ ತುಂಬಾ ಹೆಚ್ಚಾಗೇ ಇರುತ್ತೆ. ಯಾಕಪ್ಪ ಅಂತಂದ್ರೆ ಯಾರಾದರೂ ಈತನನ್ನು ಕಿಡ್ನಾಪ್ ಮಾಡಿದ್ರೆ ಲೈಫ್ ಟೈಮ್ ಸೆಟಲ್ ಆಗುವಂತಹ ದುಡ್ಡು ಸಿಗುತ್ತೆ. ಹಾಗಾಗಿ ಸೆಕ್ಯೂರಿಟೀಸ್ ಮತ್ತು ಬಾಡಿ ಗಾರ್ಡ್ಸ್ಗಳು ಕಂಪಲ್ಸರಿ ಇರಲೇಬೇಕು. ಆದರೆ ಸಿರಿಪೊನೈಗೆ ಇದು ಇರಿಟೇಷನ್ ಆಗಲು ಶುರು ಆಗುತ್ತೆ. ನಾನು ಎಲ್ಲೇ ಹೋದರೂ ಬಾಡಿ ಗಾರ್ಡ್ ಸೆಕ್ಯೂರಿಟಿ ಗಾರ್ಡ್ಸ್ ಬರ್ತಾರೆ, ನನಗೆ ಫ್ರೀಡಮ್ಮೇ ಇಲ್ಲ ಅಂತ ಹೊರಗೆ ಬರ್ತಾ ಇರಲಿಲ್ಲ, ಮನೆ ಒಳಗೆ ಇರ್ತಾ ಇದ್ದ. ಸಿರಿಪೊನೈ 7 ವರ್ಷ ಇರುವಾಗ ಇಂಟರ್ನ್ಯಾಷನಲ್ ಶಾಲೆಗೆ ಸೇರ್ತಾನೆ. ಶಾಲೆಗೆ ಹೋಗುತ್ತಾ ಇದ್ದದ್ದು 10 ಕೋಟಿ ರೂಪಾಯಿ ಬೆಲೆ ಬಾಳುವ ಬಂಗಾರದಿಂದ ಮಾಡಿದ ರೋಲ್ಸ್ ರಾಯ್ಸ್ ಕಾರಲ್ಲಿ. ಈತನಿಗೆ ಸ್ಕೂಲ್ ಬಸ್ನಲ್ಲಿ ಹೋಗಬೇಕು ಅಂತ ಆಸೆ, ಆದರೆ ತಂದೆ ಬಿಡ್ತಾ ಇರಲಿಲ್ಲ. ಸೆಕ್ಯೂರಿಟಿ ಜೊತೆಯಲ್ಲಿ ಶಾಲೆಗೆ ಹೋಗ್ತಾ ಇದ್ದ, ಸೆಕ್ಯೂರಿಟಿ ಜೊತೆಯಲ್ಲಿ ಮನೆಗೆ ವಾಪಸ್ ಬರ್ತಾ ಇದ್ದ. ಸ್ನೇಹಿತರೆ, ಸಿರಿಪೊನ್ನೈ ಹೋಗುತ್ತಿದ್ದ ಶಾಲೆಯಲ್ಲಿ ಒಬ್ಬ ಕ್ಲೀನರ್ ಇರ್ತಾನೆ. ಆ ಕ್ಲೀನರಿಗೂ ಕೂಡ 10 ವರ್ಷದ ಮಗ ಇರ್ತಾನೆ. ಪ್ರವೀಣ್ ಶಾಲೆಗೆ ಹೋಗ್ತಾ ಇರಲಿಲ್ಲ. ತಂದೆಯ ಜೊತೆ ಸಿರಿಪೊನ್ನೈ ಶಾಲೆಗೆ ಬಂದು ತಾನು ಕೂಡ ಕ್ಲೀನಿಂಗ್ ಕೆಲಸ ಮಾಡುತ್ತಿದ್ದ. ಸಿರಿಪೊನ್ನೈ ಪ್ರವೀಣ್ ಜೊತೆ ಆಪ್ತ ಸ್ನೇಹಿತನಾಗಿ ಬಿಡ್ತಾನೆ. ಆದರೆ ತಂದೆ ತಾಯಿಗೆ ಗೊತ್ತಾಗದಂತೆ ಮೇಂಟೈನ್ ಮಾಡ್ತಾನೆ. ತಂದೆಗೆ ಗೊತ್ತಾದರೆ ಶಾಲೆಯಿಂದ ಬಿಡಿಸಿ ಬಿಡ್ತಾರೆ ಅಂತ ಭಯ. ಸಿರಿಪೊನೈ ನೆಲೆಸಿದ್ದ ಮನೆ ಹಿಂದ್ಗಡೆ ಸ್ವಲ್ಪ ದೂರದಲ್ಲಿ ಒಂದು ಸ್ಲಮ್ ಇರುತ್ತೆ. ಸ್ಲಮ್ ಅಲ್ಲೇ ಪ್ರವೀಣ್ ವಾಸ ಮಾಡ್ತಾ ಇರ್ತಾನೆ. ಸಿರಿಪೊನೈ ತಂದೆ ತಾಯಿ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ ಆಗ್ತಾ ಇತ್ತು. ಸಂಜೆ ಶಾಲೆಯಿಂದ ಬಂದು ಯಾರಿಗೂ ಗೊತ್ತಾಗದಂತೆ ಸ್ಲಮ್ಗೆ ಹೋಗಿ ಪ್ರವೀಣ್ ಜೊತೆ ಆಟ ಆಡುತ್ತಾ ಇದ್ದ.
ಬಂಗಾರದ ಸುಪ್ಪತ್ತಿನಲ್ಲೇ ಬೆಳೆದ ಸಿರಿಪೊನೈಗೆ ಸ್ಲಮ್ ಒಂದು ಯಾವುದೋ ಒಂದು ಹೊಸ ಪ್ರಪಂಚಕ್ಕೆ ಬಂದ ಹಾಗೆ ಆಗುತ್ತೆ. ಕೇವಲ 7 ಸ್ಟಾರ್ ಫುಡ್ ತಿಂದು ತಿಂದು ಸಾಕಾಗಿ ರಸ್ತೆ ಬದಿ ಆಹಾರ ಕೂಡ ಸಿರಿಪೊನೈಗೆ ಸೂಪರ್ ಆಗಿ ಇಷ್ಟ ಆಗಿಬಿಡುತ್ತೆ. ಸ್ನೇಹಿತರೆ, ಇದೇ ರೀತಿ ಒಂದು ವರ್ಷ ಮಾಡ್ತಾನೆ. ಈತ ಸ್ಲಮ್ಮಿಗೆ ಹೋಗಿ ಪ್ರವೀಣ್ ಜೊತೆ ಆಟ ಆಡ್ತಾ ಇರೋದು ಒಂದು ವರ್ಷದ ತನಕ ತಂದೆ ತಾಯಿಗೆ ಗೊತ್ತೇ ಆಗೋದಿಲ್ಲ. ಬಾಡಿ ಗಾರ್ಡ್ಸ್ ಮತ್ತು ಸೆಕ್ಯೂರಿಟಿ ಗಾರ್ಡ್ಸಿಗೂ ಒಂದು ಸ್ವಲ್ಪನೂ ಕ್ಲೂನೇ ಸಿಗೋದಿಲ್ಲ ಈತ ಸ್ಲಮ್ಮಿಗೆ ಹೋಗಿ ಪ್ರವೀಣ್ ಜೊತೆ ಆಟ ಆಡ್ತಾ ಇದ್ದಾನೆ ಅಂತ. ಮನೆಯ ಬೆಡ್ರೂಮಲ್ಲಿ ಇದ್ದ ಕಿಟಕಿಯ ಮುಖಾಂತರ ಈತ ಮನೆಯಿಂದ ಹೊರಗಡೆ ಹೋಗಿ ಸ್ಲಮ್ಮಿಗೆ ಹೋಗಿ ಪ್ರವೀಣ್ ಜೊತೆ ಆಟ ಆಡ್ತಾ ಇದ್ದ. ಆದರೆ ಒಂದಲ್ಲ ಒಂದು ದಿನ ಸತ್ಯ ಹೊರ ಬರಲೇಬೇಕು. ಒಂದು ದಿನ ಏನಾಗುತ್ತೆ ಅಂತಂದ್ರೆ ಸಿರಿಪೊನೈಗೆ ತುಂಬಾ ಹೊಟ್ಟೆ ನೋವು ಕಾಣಿಸುತ್ತೆ. ತಡೆಯೋದಕ್ಕೆ ಆಗಲ್ಲ, ಹೊಟ್ಟೆ ನೋವು ಅಂತ ಅಳಲು ಶುರು ಮಾಡ್ತಾನೆ. ತಕ್ಷಣ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸಿರಿಪೊನೈನ ಟೆಸ್ಟ್ ಮಾಡಿದ ಡಾಕ್ಟರ್ ಸಿರಿಪೊನೈಗೆ ಫುಡ್ ಪಾಯ್ಸನ್ ಆಗಿದೆ, ತುಂಬಾ ದಿನಗಳಿಂದ ಪ್ರತಿದಿನ ಹೊರಗಡೆ ಆಹಾರ ತಿಂತಾ ಇದ್ದಾನೆ, ಹಾಗಾಗಿ ಫುಡ್ ಪಾಯ್ಸನ್ ಆಗಿದೆ, ಇಲ್ಲ ಅಂದ್ರೆ ಫುಡ್ ಪಾಯ್ಸನ್ ಆಗೋದಕ್ಕೆ ಸಾಧ್ಯವಿಲ್ಲ ಅಂತಾರೆ. ನಂತರ ಸಿರಿಪೊನೈ ತಂದೆಗೆ ಎಲ್ಲ ವಿಚಾರ ತಿಳಿಯುತ್ತೆ. ಈತ ಗೊತ್ತಾಗದಂತೆ ಸ್ಲಮ್ ಹುಡುಗನ ಜೊತೆ ಸ್ನೇಹ ಮಾಡಿದ್ದು, ಸ್ಲಮ್ ಹುಡುಗನ ಜೊತೆ ಬೀದಿ ಬೀದಿ ತಿರುಗಿದ್ದು, ಹೊರಗಡೆ ಆಹಾರ ಸೇವನೆ ಮಾಡಿದ್ದು ಎಲ್ಲ ಅಂದರೆ A to Z ಸತ್ಯ ಹೊರಬರುತ್ತೆ. ತಂದೆ ಒಂದು ದೊಡ್ಡ ನಿರ್ಧಾರ ಮಾಡ್ತಾರೆ. ಈತ ಮನೆಯಲ್ಲಿ ಇದ್ರೆ ಖಂಡಿತವಾಗಿಯೂ ಹಾಳಾಗ್ತಾನೆ, ಬೇರೆ ದೇಶಕ್ಕೆ ಕಳಿಸೋದು ಉತ್ತಮ ಅಂತ. ಯುನೈಟೆಡ್ ಕಿಂಗ್ಡಮ್ ದೇಶದಲ್ಲಿರುವ ಒಂದು ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಸಿರಿಪೊನೈನ ಸೇರಿಸ್ತಾರೆ. ಸಿರಿಪೊನೈಗೆ ಇಷ್ಟ ಇಲ್ಲ, ಆದರೆ ಬೇರೆ ದಾರಿ ಇಲ್ಲ. ಈ ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಶಾಲೆ ಮುಗಿಯುವ ತನಕನೂ ಹೊರಗಡೆ ಹೋಗೋದಕ್ಕೆ ಆಗಲ್ಲ, ಶಾಲೆ ಒಳಗೆ ಇರಬೇಕು ಅಷ್ಟೆ. ಸಿರಿಪೊನೈ ಓದಿನಲ್ಲಿ ಯಾವತ್ತಿಗೂ ಹಿಂದೆ ಉಳಿದಿರಲಿಲ್ಲ. ಇಡೀ ಶಾಲೆಗೆ ನಂಬರ್ 1 ಬರ್ತಾ ಇದ್ದ. ಸಿರಿಪೊನೈಗೆ 18 ವರ್ಷ ತುಂಬುತ್ತೆ, ಗ್ರ್ಯಾಜುಯೇಟ್ ಆಗ್ತಾನೆ. ನಂತರ ಜಗತ್ತು ಹೇಗಿದೆ ಅಂತ ಗೊತ್ತಾಗುತ್ತೆ. ಸಿರಿಪೊನೈಗೆ ದುಡ್ಡಿನ ಮೇಲೆ ಆಸಕ್ತಿ ಇಲ್ಲ, ಬಿಲಿಯನೇರ್ ಆಗಿ ಬದುಕಬೇಕು ಎಂಬುವ ಆಸೆ ಇಲ್ಲ. ಇದ್ದಕ್ಕಿದ್ದ ಹಾಗೆ ಸಿರಿಪೊನೈಗೆ ದುಡ್ಡು, ಆಸ್ತಿ, ಅಂತಸ್ತಿನ ಮೇಲೆ ಸಂಪೂರ್ಣವಾಗಿ ಜಿಗುಪ್ಸೆ ಬಂದ್ಬಿಡುತ್ತೆ. ಸ್ನೇಹಿತರೆ, ಸಿದ್ಧಾರ್ಥ ಗೌತಮ ಅವರು ಹೇಗೆ ಬುದ್ಧ ಆಗಿ ಬದಲಾಗ್ತಾರೋ ಅದೇ ರೀತಿಯಲ್ಲಿ ಸಿರಿಪೊನೈ ಕೂಡ ಬುದ್ಧ ಆಗಿ ಬದಲಾಗ್ತಾರೆ. ಸಿರಿಪೊನೈ ಜೀವನದ ಎಲ್ಲ ಆಸೆಗಳನ್ನು ಹೊರದಬ್ಬಿ ಸನ್ಯಾಸಿ ಆಗಿಬಿಡ್ತಾರೆ. ತಂದೆಗೆ ಈ ವಿಚಾರದ ಬಗ್ಗೆ ಗೊತ್ತಾಗಿ ಸಿರಿಪೊನೈ ಹತ್ತಿರ ಓಡೋಡಿ ಬರ್ತಾರೆ. 42,000 ಕೋಟಿ ಆಸ್ತಿನ ಈಗಲೇ ನಿನ್ನ ಹೆಸರಿಗೆ ಬರೆದು ಕೊಡ್ತೇನೆ, ದಯವಿಟ್ಟು ನೀನು ಮನೆಗೆ ವಾಪಸ್ ಬಂದ್ಬಿಡು, ಈ ಸನ್ಯಾಸತ್ವ ಬೇಡ ಅಂತಾರೆ. ಆದರೆ ಸಿರಿಪೊನ್ನೈ ಯಾವುದಕ್ಕೂ ಒಪ್ಪೋದಿಲ್ಲ. ಈಗ ನಾನು ದುಡ್ಡಿಲ್ಲದೆ ನೆಮ್ಮದಿಯಾಗಿ ಜೀವನ ಮಾಡುತ್ತಾ ಇದ್ದೇನೆ. ಬೆಳಗ್ಗಿಂದ ರಾತ್ರಿಯ ತನಕ ನಾನು ಭಿಕ್ಷೆ ಬೇಡ್ತೇನೆ, ಬಂದ ದುಡ್ಡಿನಲ್ಲಿ ಆಹಾರ ಖರೀದಿ ಮಾಡಿ ಸೇವಿಸುತ್ತೇನೆ. ದೇಹವನ್ನು ಮುಚ್ಚೋಕೆ ಒಂದು ಬಟ್ಟೆ ಇದೆ, ನಡೆದಾಡೋಕೆ ದೇವರು ಕಾಲು ಕೊಟ್ಟಿದ್ದಾರೆ. ಪ್ರತಿದಿನ ಬುದ್ಧಾಶ್ರಮದಲ್ಲಿ ಜೀವನದ ಪ್ರವಚನ ಮಾಡ್ತೇನೆ, ನೂರಾರು ಜನ ಬಂದು ಕೇಳ್ಕೊಂಡು ಹೋಗ್ತಾರೆ. ಇಷ್ಟೊಂದು ಪ್ರೀತಿ ಸಿಗ್ತಾ ಇರುವಾಗ ಮತ್ತೆ ನಾನು ದುಡ್ಡಿನ ಕಡೆ ಬರೋದಿಲ್ಲ. ಸಿರಿಪೊನೈನ ಕಲಿಯುಗದ ಸಿದ್ಧಾರ್ಥ ಗೌತಮ ಅಂತಾನೆ ಫೇಮಸ್ ಆಗಿದ್ದಾರೆ. ಸಿರಿಪೊನ್ನಯ್ಯವರು ಥೈಲ್ಯಾಂಡ್ ಮಯನ್ಮಾರ್ ಬಾರ್ಡರ್ ಅಲ್ಲಿ ಇರುವ ಒಂದು ಬುದ್ಧಾಶ್ರಮದಲ್ಲಿ ಜೀವಿಸ್ತಾ ಇದ್ದಾರೆ ಮತ್ತು ಅದೇ ಆಶ್ರಮದಲ್ಲೇ ಭಿಕ್ಷೆ ಬೇಡುತ್ತಾ ಇದ್ದಾರೆ. ಸಿರಿಪೊನ್ನಯ್ಯ ಅವರ ತಂದೆ ಆನಂದ್ ಕೃಷ್ಣನ್ 28 ನವೆಂಬರ್ 2024ರಂದು ಸಾವನ್ನಪ್ಪುತ್ತಾರೆ. ಸಿರಿಪೊನ್ನಯ್ಯ ಅವರ ತಾಯಿ ಸಂಪೂರ್ಣವಾದ ಬಿಸ್ನೆಸ್ ಅನ್ನು ನೋಡ್ಕೊಂತಾ ಇದ್ದಾರೆ. 42,000 ಕೋಟಿ ಆಸ್ತಿಯನ್ನು ಬಿಟ್ಟು ಬಂದು ಸನ್ಯಾಸಿ ಆಗ್ತಾರೆ ಅಂತಂದ್ರೆ ಇವರು ನಿಜವಾದ ಬುದ್ಧ. ಸಿರಿಪೊನ್ನಯ್ಯವರು ಪ್ರತಿದಿನದ ಪ್ರವಚನದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಹಣದಿಂದ ಮನೆ ಖರೀದಿಸಬಹುದಾದರೂ ಮನೆಯೊಂದಿಗೆ ಸಂಬಂಧಿಸಿದ ಸ್ವಾಧೀನ, ಸೌಕರ್ಯ ಮತ್ತು ಭದ್ರತೆಯ ಭಾವನೆಗಳನ್ನು ಖರೀದಿಸಲು ಸಾಧ್ಯವೇ ಇಲ್ಲ. ಹಣದಿಂದ ಹಾಸಿಗೆ ಖರೀದಿ ಮಾಡಬಹುದು, ಆದರೆ ನಿದ್ದೆಯಲ್ಲ. ಹಣದಿಂದ ಸ್ನೇಹಿತರನ್ನು ಖರೀದಿಸಬಹುದು, ಆದರೆ ಪ್ರೀತಿಯಲ್ಲ. ಹಣದಿಂದ ಸ್ಥಾನಮಾನ ಖರೀದಿಸಬಹುದು, ಆದರೆ ಗೌರವವಲ್ಲ. ಹಣದಿಂದ ಗಡಿಯಾರ ಖರೀದಿ ಮಾಡಬಹುದು, ಆದರೆ ಸಮಯವಲ್ಲ. ಹಣದಿಂದ ಪುಸ್ತಕ ಖರೀದಿ ಮಾಡಬಹುದು, ಆದರೆ ಜ್ಞಾನವಲ್ಲ. ಹಣದಿಂದ ಆಹಾರವನ್ನು ಖರೀದಿಸಬಹುದು, ಆದರೆ ಹಸಿವಲ್ಲ. ಹಣದಿಂದ ರಕ್ತ ಖರೀದಿಸಬಹುದು, ಆದರೆ ಜೀವ ಅಲ್ಲ. ಹಣದಿಂದ ವಿಮೆಯನ್ನು ಖರೀದಿಸಬಹುದು, ಆದರೆ ಸುರಕ್ಷತೆಯನ್ನಲ್ಲ. ಹಣದಿಂದ ಧರ್ಮವನ್ನು ಖರೀದಿಸಬಹುದು, ಆದರೆ ಮೋಕ್ಷವನ್ನಲ್ಲ. ಸಿರಿಪೊನ್ನಯ್ಯ ಅವರ ಮಾತುಗಳು ಎಷ್ಟು ಸತ್ಯ ಅನಿಸುತ್ತೆ ಅಲ್ವಾ? ಸಿರಿಪೊನ್ನಯ್ಯವರು ಕಲಿಯುಗದ ಬುದ್ಧ ಆಗೋದಕ್ಕೆ ತಂದೆಯವರು ಕಾರಣ ಆದ್ರ ಅಥವಾ ಸಮಾಜ ಕಾರಣ ಆಯ್ತಾ? ತಂದೆಯವರ ಸ್ಟ್ರಿಕ್ಟ್ ರೂಲ್ಸ್ ಇಂದ ಈ ರೀತಿ ಸಿರಿಪೊನ್ನಯ್ಯ ಅವರು ಬದಲಾದ್ರ? ಸಿರಿಪೊನ್ನಯ್ ತಂದೆ ತಾಯಿಯ ಬಗ್ಗೆನೂ ಯೋಚನೆ ಮಾಡಬಹುದಾಗಿತ್ತ? 42,000 ಕೋಟಿ ಆಸ್ತಿಯನ್ನು ಮುಂದೆ ನಡೆಸಿಕೊಂಡು ಹೋಗಬಹುದಾಗಿತ್ತ? ಸಿರಿಪೊನ್ನಯ್ಯವರು ಸನ್ಯಾಸಿಯಾಗಿ ತಪ್ಪು ಮಾಡಿಬಿಟ್ರ? ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳಿಗೆ ಸಿರಿಪೊನ್ನಯ್ ಮಾಡಿದ್ದು ಸರಿನಾ ತಪ್ಪ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯುತ್ತಾ ಇರ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಹಾಗೆ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.